ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಯತ್ನಾಳ್ ಅವರು ನಮ್ಮ ಪಕ್ಷದವರೇ, ಪಕ್ಷದ ಪರ ಕೆಲಸ ಮಾಡುತ್ತಾರೆ: ಬಿಜೆಪಿ ಚುನಾವಣಾ ಕಾರ್ಯಾಲಯ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿಕೆ. ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಇದೇ ಮುಂಬರುವ ಎಪ್ರೀಲ್ 2ರಂದು ನಾಮಪತ್ರ ಸಲ್ಲಿಸುತ್ತೇನೆ ಎಂದು ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿಕೆ. ವಿಜಯಪುರ ಲೋಕಸಭಾ ನಾಮಪತ್ರ ಸಲ್ಲಿಕೆಯ ಮೊದಲ ದಿನವೇ ಸ್ವಾಮೀಜಿಯೊಬ್ಬರು ನಾಮಪತ್ರ ಸಲ್ಲಿಕೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬರಡೋಲ್ ಗ್ರಾಮದ ಬಾಲಾಜಿ ಆಶ್ರಮದ ಶ್ರೀ ವೆಂಕಟೇಶ್ವರ ಮಹಾಸ್ವಾಮೀಜಿ. ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮತ್ತೊಂದು ವಿದ್ಯುತ್ ತಂತಿ ಕಟ್, ಮತ್ತೆ ರಸ್ತೆ ಮಧ್ಯ ಕಡಿದು ಬಿದ್ದ ವಿದ್ಯುತ್ ತಂತಿ. ಯಾವುದಾದರೂ ಅನಾಹುತಗಳು ಸಂಭವಿಸುವ ಮೊದಲು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಾಗಿ ರೈತರ ಆಕ್ರೋಶ. News in details. Vijayapura Lok Sabha ಚುನಾವಣೆ ಹಿನ್ನೆಲೆಯಲ್ಲಿ ವಿಜಯಪುರ ನಗರದ ಲಕ್ಷ್ಮೀ ದೇವಸ್ಥಾನದ ಎದುರು ಬಿಜೆಪಿ ಚುನಾವಣಾ ಕಾರ್ಯಾಲಯ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಯತ್ನಾಳ್ ಗೈರು ಪ್ರಶ್ನೆಗೆ ಯತ್ನಾಳ್ ಊರಲ್ಲಿ ಇರದೇ ಇರಬಹುದು, ಅವರು ನಮ್ಮ ಪಕ್ಷದವರೇ, ಪಕ್ಷದ ಪರ ಕೆಲಸ ಮಾಡುತ್ತಾರೆ, ನಮ್ಮ ಪಕ್ಷದ ಮುಖಂಡರು ಅವರನ್ನು ಕರೆದುಕೊಂಡು ಬರುತ್ತಾರೆಂದು ಜಿಗಜಿಣಗಿ ಹೇಳಿದರು. ವಿಜಯಪುರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ವಿಜಯಪುರ ನಗರದ ಲಕ್ಷ್ಮೀ ದೇವಸ್ಥಾನದ ಎದುರು ಬಿಜೆಪಿ ಚುನಾವಣಾ ಕಾರ್ಯಾಲಯ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಬಿಜೆಪಿ ಶಾಸಕರು, ಮಾಜಿ ಸಚಿವ ಸೇರಿದಂತೆ ಇತರರು ಹಾಜರಿದ್ದರು. ವಿಜಯಪುರ ನಗರ ಕ್ಷೇತ್ರದ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಗೈರಾಗಿದ್ದರು. ಈ ಕುರಿತಾಗಿ ಪತ್ರಕರ್ತರು ಯತ್ನಾಳ್ ಗೈರು ಪ್ರಶ್ನೆಗೆ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಕೈ ಮುಗಿದು ಕಾಲು ಬೀಳುತ್ತೇನೆ, ಅದನ್ನ ಅಲ್ಲಿಗೆ ಬಿಡಿ, ಯತ್ನಾಳ್ ಊರಲ್ಲಿ ಇರದೇ ಇರಬಹುದು, ಅವರು ನಮ್ಮ ಪಕ್ಷದವರೇ, ಪಕ್ಷದ ಪರ ಕೆಲಸ ಮಾಡುತ್ತಾರೆ, ನಮ್ಮ ಪಕ್ಷದ ಮುಖಂಡರು ಅವರನ್ನು ಕರೆದುಕೊಂಡು ಬರುತ್ತಾರೆಂದು ಜಿಗಜಿಣಗಿ ಹೇಳಿದರು. ನಾವು ಮೂಲ ಜನತಾ ಪರಿವಾರದವರು, ಕಾಂಗ್ರೆಸ್ ವಿರೋಧಿಸಿಕೊಂಡು ಬರಲ್ಲ. ಈಗ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ವರ್ಕೌಟ್ ಆಗಲ್ಲ, ಜೆಡಿಎಸ್ ಕಾಂಗ್ರೆಸ್ ಪರಸ್ಪರ ಮತಗಳನ್ನು ಹಾಕಲ್ಲ, ಈ ಮೂಲಕ ನನ್ನದೇ ಗೆಲುವು ಎಂದ ಜಿಗಜಿಣಗಿ ಹೇಳಿದರು. ದೇಶದ ಜನರಿಗೆ ಧೈರ್ಯ ನೀಡುವ ಕೆಲಸವನ್ನು ಮೋದಿ ಮಾಡಿದ್ದಾರೆ, ದೇಶದ ರಕ್ಷಣೆ ಭದ್ರತೆ ಮೋದಿ ಮಾಡಿದ್ದಾರೆಂದು ಎಲ್ಲರೂ ಮೋದಿ ಬೆಂಬಲಿಸುತ್ತಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 300ಕ್ಕೂ ಹೆಚ್ಚು ಸ್ಥಾನ ಸಿಗುತ್ತವೆ. ಜನರು ಚುನಾವಣೆ ಮುಂಚೆಯೇ ಬಿಜೆಪಿಗೆ ಮತ ಹಾಕಲು ತೀರ್ಮಾನಿಸಿದ್ದಾರೆ ಎಂದರು. ನಗರದಲ್ಲಿ ಕೇಂದ್ರ ಸಚಿವ ಹಾಗೂ ವಿಜಯಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಹೇಳಿದರು.
ಸ್ಥಾನಸ್ಥಿತ ತಸ್ಯ ವಿಷಯೇಷು ಪೂರ್ವಕ ವಿಜಯತ ಪ್ರಾಪ್ತ್ಯರ್ಥಂ ಉನ್ನತ ಸ್ಥಾನಸ್ಥಿತ ಸಮಸ್ತ ಅಧಿಕಾರ ಚಿಹ್ನ ಪ್ರಾಪ್ತ್ಯರ್ಥಂ ಧ್ಯಾನ ಆವಾಹನಾದಿ ಷೋಡಶ ಉಪಚಾರ ಪೂಜನ ಅಹಂ ದೇವತಾಭ್ಯೋ ನಮಃ. ದೇವತಾಭ್ಯೋ ನಮಃ. ಆದಿತ್ಯಾದಿ ನಮಃ. ದೇವತಾಭ್ಯೋ ನಮಃ. ಏತತ್ ಕರ್ಮ ವಿಜಯ ಮಹಾ ವಸಿಷ್ಠ ಮೈತ್ರಾವರುಣ ಕೌಂಡಿನ್ಯ ವಸಿಷ್ಠ ಗೋತ್ರೋತ್ಪನ್ನೋ ಹಂ ಉಪೇತ ಶಾಶ್ವತಾನ
ನಾವು ಎಲ್ಲರೂ ಬಹಳ ಸಲ ಕರೆದಿದ್ದೆವು, ಬರುದು ಬಿಡೋದು ಅವ್ರಿಗೆ ಬಿಟ್ಟುದ್ರಿ. ನೀವು ಅದ್ರ ಬಗ್ಗೆ ನಿಮ್ಮ ಕೈ ಮುಗಿದು ಕಾಲ್ ಬೀಳ್ತೀನಿ, ಅದ್ರ ಬಗ್ಗೆ ಬಹಳ ಕೇಳಕ್ ಹೋಗ್ಬೇಡ್ರಿ. ನಮ್ಮ ಪಕ್ಷದವ್ರು ಅದರ, ನನ್ನ ಪಕ್ಷದ ಪರವಾಗಿ ಅವರೆಲ್ಲ ನನ್ನ ಪ್ರಚಾರ ಮಾಡ್ತಾರ. ಅಷ್ಟು ವಿಶ್ವಾಸ ನನ್ನ ಮನಸ್ಸಿನಲ್ಲದ, ನೀವು ಯಾರು ಅದು ಮನಸ್ಸಿನಲ್ಲಿ ಇಟ್ಕೋಬೇಡ್ರಿ.
ಅಲ್ಲ ಸರ್, ಇಲ್ಲ ಅಬ್ಸೆಂಟ್ ಇರೋದ್ರಿಂದ
ಅದಕ್ಕೆ
ಅಲ್ರಿ,
ಕೇಳುವಂತದ್ದು,
ಅಲ್ಲ, ನಾನು ಅವ್ರು ಎಲ್ಲರೂ
ಕೇಳಬೇಡ ಅಂದ್ರೆ ಹೆಂಗೆ ಕೇಳೋದಿಲ್ಲ?
ಇಲ್ಲ ಅಬ್ಸೆಂಟ್ ಇರೋದ್ರಿಂದ ಕೇಳ್ತಾ ಇದೀವಿ ನಾವು ಅದನ್ನ.
ಹೋಗಿರ್ಬೇಕು. ನಾವಂತೂ ಎಲ್ಲರೂ ಹೇಳಿದೆವು, ಅವ್ರು ಬಂದಿಲ್ಲ, ಎಲ್ಲರೂ ಊರಿಗೆ ಹೋಗಿರ್ಬೇಕು ಅಷ್ಟೇ. ಆದ್ರೆ ಖಂಡಿತವಾಗಿ ನಮ್ಮ ಪ್ರಚಾರ ಮಾಡ್ತಾರ, ನಮ್ಮ ಪಕ್ಷದ ಪ್ರಚಾರ ಮಾಡ್ತಾರೆ.
ಅಲ್ಲ.
ನೋಡ್ರಿ, ಅದು ಯಾರು ಅಂದಾರ ಅವ್ರಿಗೆ ಕೇಳ್ರಿ ದಯವಿಟ್ಟು. ನಾನು ಅದ್ರ ಬಗ್ಗೆ ಏನು ಹೇಳಲ್ಲ.
ಅವ್ರನ್ನ ಮನೋಜ್
ನೋಡ್ರಿ, ಮನವೊಲಿಸೋದಂದ್ರೆ ಹಂಗ ನೀವೇ ಒಂದ್ ಸ್ವಲ್ಪ ನಾನು ಕಲ್ಸಿದ್ರೆ ಬಹಳ ಚಲೋ ಆಗ್ತದೆ. ಮನುಷ್ಯನಿಗೆ ಗೌರವ ಅನ್ನೋದು ಎಲ್ಲರಿಗೂ ಅಷ್ಟೇ ಇರ್ತದೆ. ನಾವು ಗೌರವದಿಂದ ಹೇಳಿದೆವು, ನಮ್ಮ ಪಕ್ಷದವ್ರು ಹೇಳ್ಯಾರ, ಅದು ನನ್ನ ಕೆಲಸ ಅಲ್ಲ, ನಮ್ಮ ಪಕ್ಷದವ್ರ ಕೆಲಸ, ಬರ್ರಿ ಪಕ್ಷಕ್ಕೆ ಹೇಳ್ಯಾರ. ಅವರು ಎಲ್ಲ ಊರಿಗೆ ಹೋದಂಗೆ ಕಾಣತ್ತಾರ, ಅದಕ್ಕಾಗಿ ಬಂದಿಲ್ಲಪ್ಪ.
ಅಲ್ರಿ, ಯಡಿಯೂರಪ್ಪನವ್ರು ಬಂದಾಗೆ ಬಂದಿಲ್ಲ ಅವರು.
ಅಲ್ಲ, ಅಧಿಕೃತವಾಗಿ ಆಹ್ವಾನ ಕೊಟ್ಟಿರ್ತಾರೆ ಅವ್ರಿಗೆ. ನೀವು ಅಧಿಕೃತವಾಗಿ ಆಹ್ವಾನ, ನೀವು ಖುದ್ದು ಹೋಗಿ ಅವ್ನ ಆಹ್ವಾನ ಏನು ಮಾಡಿದ್ರಿ?
ಅಲ್ಲ.
ಇಲ್ಲ, ಮಾಡಿಲ್ಲ ಮಾಡಿಲ್ಲ,
ನೀವು ಅಧಿಕೃತವಾಗಿ ಆಹ್ವಾನ ಹೋಗ್ತೀರಿ ಈಗ?
ಇಲ್ಲ, ನನ್ನ ಕರೆದಿಲ್ಲ, ಇಲ್ಲ.
ಅಲ್ಲಿ ಈಗೇನು ಹೋಗತ್ತದ ಇದೆಯಾ?
ನನ್ನ ಪಕ್ಷದವ್ರು ಯಾರು ಕರೀತಾರೆ ಕರೀತಾರೆ, ಪಾರ್ಟಿ ಅವ್ರು ಮಾಡೋ ಕೆಲಸ, ನಾನಲ್ಲ.
ಅಲ್ಲ, ಅಲ್ಲಿ ಈಗ ಅಭ್ಯರ್ಥಿಯಾಗಿ, ಅಜೇ ಅಭ್ಯರ್ಥಿಯಾಗಿ.
ಅಲ್ಲ ರೀ, ಕರೆಯೋ ಪ್ರಶ್ನೆ ಎಲ್ಲಿ ಬರ್ತದ? ಅವ್ರು ನನ್ನ ಪಕ್ಷದವರೇ ಇದ್ದಾಗ ನಾನು ಹೋಗಿ ಎಲ್ಲಿ ಕರೆದು ಬರ್ತದ? ಪಕ್ಷಕ್ಕೆ ಎಲ್ಲರಿಗೂ ಅಭಿಮಾನ ಅಷ್ಟೇ ಇರ್ತದ, ಪಕ್ಷದ ಕೆಲಸಕ್ಕಾಗಿ ಬರ್ಬೇಕಪ್ಪ. ನಾನು 4 ದಶಕಗಳ ಕಾಲ ಈ ಬಿಜಾಪುರ ಜಿಲ್ಲೆಯಲ್ಲಿ ನಾನು ರಾಜಕೀಯ ಮಾಡಿದ್ದೀನಿ, ರಾಜಕಾರಣ ಮಾಡಿಲ್ಲ. ಜನಗಳಿಗೆ ನನ್ನ ಕೈಲಿ ಆದಷ್ಟು ಸಾಧ್ಯವಾದಷ್ಟು ಅನುಕೂಲತೆಗಳನ್ನ ಮಾಡಿಕೊಟ್ಟಿದ್ದೀನಿ. ಇವತ್ತು ಒಂದೇ ಒಂದು ನಿಮಗೆ ಉದಾಹರಣೆ ಹೇಳೋದಾದ್ರೆ, ನಾನು ಚಿಕ್ಕೋಡಿಗೆ ಹೋಗುವುದಕ್ಕಿಂತ ಮುಂಚೆ ಬಿಜಾಪುರ ನಗರಕ್ಕೆ ನೀರಿರಲಿಲ್ಲ, ಕುಡಿಲಕ್ ನೀರಿರ್ಲಿಲ್ಲ. ತಾಯಿ, ತಾವು ಈಗ ಬಂದಿದ್ದೀರಿ, ಬಿಜಾಪುರ ಜಿಲ್ಲೆಯಲ್ಲಿ ನೀರಿರ್ಲಿಲ್ಲ. ಮೊದಲನೇ ಪೇಜಿಗೆ ಮಾತ್ರ ನೀರು ಸಾಲ್ತಿರ್ಲಿಲ್ಲ. ಜನಸಂಖ್ಯೆ ಬಹಳ ಬೆಳೆದಿತ್ತು. ಅವಾಗ ಜನ, ನಾನು ಐಬಿಗೆ ಮಂತ್ರಿಯಾಗಿ ಬಂದಾಗ ಕೆಟ್ಟ ಕೆಟ್ಟು ಬಾಟ್ಲಿಯಲ್ಲಿ ಹೊಲಸು ನೀರುಗಳನ್ನು ತಂದು, ಅವತ್ತು ಉಸ್ತಾದವರು MLA ಆಗಿದ್ರು ಈ ಕ್ಷೇತ್ರದಲ್ಲಿ, ತಂತಂದು ನನಗೆ ರಾತ್ರಿ ಅಲ್ಲಿ ತೋರಿಸ್ತಾ ಇದ್ರು. ಬೆಳಗ್ಗೆ ಎಲ್ಲಾ ಜನಗಳು ಬಂದು ಇಂಥ ನೀರು ಕುಡ್ಕೊಂಡು ಬಿಜಾಪುರ ಜನ ಹೆಂಗ್ರಿ ಬದುಕಬೇಕು ಅಂತ ಹೇಳಿ ಅಂದಾಗ ನನಗೆ ತುಂಬಾ ನೋವಾಯ್ತು ಅವ್ರ ಮಾತುಗಳನ್ನು ಕೇಳಿ. ನನ್ನ ಮಿತ್ರರಾಗಿರ್ತಕ್ಕಂಥ ಯರ್ನಾಳ್ ಸೋಮನಗೌಡರು, ನಾನು ಅಭಿನಂದನೆ ಹೇಳ್ತೀನಿ ಅವನಿಗೆ. ಅವನೊಂದು ಫೈಲನ್ನ ರೆಡಿ ಮಾಡಿದ್ದು ಈ ಕುಡಿಯುವ ನೀರು.
ಅವನಿಗೆ ಗಾಡಿಯಾಗಿತ್ತ, ಅವನ್ಯಾಕೆ ಗೋಳೆ ಮಾಡ್ತಾನೆ ಹೋಗಲಿ? ಅವನು ಸುಮ್ ಸಾದಾ ಮನುಷ್ಯರ ಗತ್ಲೆ ಇದ್ರೆ ಯಾರು ರೇಡ್ ಮಾಡ್ತಾರ? ನೀ ಮಂದಿರ ಹೋದಾಗ ಗೋಳೆ ಮಾಡಿ ಇಟ್ಕೊಂಡಿದ್ದಕ್ಕೆ ನೀನ್ ಹುಡುಕೋತ್ ಬಂದಾರಪ್ಪ, ಅದನ್ನ ಒಯ್ಬೇಕು ಅಂತ ಹೇಳಿ. ನೋಡಿ, ಇವತ್ತು ದೇಶದ ಅಭಿವೃದ್ಧಿ ಆಗ್ಬೇಕಾದ್ರೆ ಇಂಥದೆಲ್ಲ ಮಾಡ್ಬೇಕಾಗ್ತದ. ರಾಜಕೀಯ ಒಂದೇ ಪಕ್ಷ ರಾಜಕೀಯವರತ್ತಲ್ಲ, ಯಾರು ಕದಿಮರದರ ಈ ದೇಶದಲ್ಲಿ ಕಳ್ಳತನ ಮಾಡ್ಯಾರ, ಬಡವರ ಸಂಪತ್ತವನ್ನು ಲೂಟಿ ಮಾಡ್ಯಾರ, ಅಂತವ್ರದ್ದೆಲ್ಲರದು ಕೊಳ್ಳಿ ಹೊಡೆದ್ರಲ್ಲಿ ಯಾವ ಅಭ್ಯಂತರವೂ ಇಲ್ಲ. ಅದು ಎದಕ್ಕಂದ್ರೆ ದೇಶದ ಪ್ರಗತಿಗಾಗಿ, ದೇಶದ ಅಭಿವೃದ್ಧಿಗಾಗಿ. ಇದೇನು ಪಾಪ ಹತ್ತದಿಲ್ಲ. ನೋಡಿ, ಒಂದು ಒಳ್ಳೆಯ ಕೆಲಸ ಮಾಡ್ಬೇಕಾದ್ರೆ ಸಾವಿರಾರು ಜನರ ರುಂಡ ತೆಗಿಬಾರದು. ಆದ್ರ ಒಬ್ಬನ್ ರುಂಡ್ ಹೋದ್ರು ಮನುಷ್ಯನಿಗೆ ಪಾಪ ಹತ್ತದಿಲ್ಲ. ದೇಶದ ಇಷ್ಟೊಂದು 125 ಕೋಟಿ ಜನರಿಗೆ ಒಳ್ಳೇದು ಮಾಡ್ಲಕ್ ಹೋಗಿ ಮೋದಿಯವರು ಯಾವನೋ ಒಬ್ಬ ಚಪರಾಸಿದ ರೇಡ್ ಮಾಡದಾದ್ರೆ ಪಾಪ ಹತ್ತದಲ್ಲ, ಮೋದಿಯವರು ಪುಣ್ಯ ಆಗ್ತದೆ.
ಮೋದಿಯವರು ಮಾಡ್ಸ್ಯಾರ ಅಂದಂಗ.
ನೋಡಿ, ಮೋದಿಯವರ ಸರ್ಕಾರ ನಮ್ದದ್ರಿ, ನೀವೇ ಹೇಳ್ತಿರಲ್ಲ ನೀವೇ ಮಾಡ್ಸಿರ ಅಂತ. ಆಗಲೇ ಯಾರೋ ಕೇಳಿದ್ರು, ಸರ್ಕಾರ ನಿಮ್ದದ ನೀವೇ ಮಾಡ್ಸಿರಿ, ಜಿಗ್ಜಿಂದೇವ್ರ ನೀವೇ ಹೇಳಿರಿ ಅಂತ ಹೇಳಿದ್ರು. ನಾವ್ಯಾಕೆ ಪಾಪ ಗೇಡಿ ಹೇಳದ್ರಿ? ಅವ್ರು ತಿಂದದ್ದು ಅವ್ರಿಗೆ ಗೊತ್ತದ, ಅವ್ರು ಹುಡುಕಾಡ್ಕೊಂಡ್ ಮಾಡಿರ್ತಾರಪ್ಪ, ನಾವೇನ್ ಕಾರಣ?
ಇಲ್ಲ, ಅವ್ರು ಇವತ್ತು ಮಾಡ್ತಾರ. ನಿನ್ನೆ ಮುಖ್ಯಮಂತ್ರಿಗಳೇ ಹೇಳಿದ್ರು, ನಿಮ್ಮ IT.
ನೋಡಿ, ಮುಖ್ಯಮಂತ್ರಿಗಳಿಗೆ ಕನಸು ಬಿದ್ದಿರ್ತಾವ ಅಲ್ಲ, ಅವರೇ ಮಾಡಿಸಿರ್ಬೇಕಂತ ಕನಸು ಬಿದ್ದಿರ್ತಾವ. ಅದ್ರ ಕಾರ್ಬಾರ್ ಇವೆಲ್ಲ ಗೋಳೆ ಮಾಡಿ ಇಟ್ಕೊಳ್ಳೋದು ಯಾರು ಹೇಳಿದ್ರು?
ಇಲ್ಲ, ನಾಳೆ ನಡೆಯುತ್ತೆ ಅಂತ ಹೇಳಿ ಅವ್ರು ನಿನ್ನೆ ಹೇಳಿದಾರೆ.
ಅವ್ರು ಹೇಳಿರ್ಬೇಕ್ರಿ, ತಿಂದಾರ ಹೇಳಿರ್ತಾರ, ಬರ್ತಾರ ಅಂತ.
ಸರ್, ಮಂಡ್ಯದಲ್ಲಿ ಬಿಜೆಪಿ ಅಭ್ಯರ್ಥಿ ಯಾಕೆ ಇದು ಆಗ್ಲಿಲ್ಲ? ಮಂಡ್ಯದಲ್ಲಿ ಬಿಜೆಪಿ ಅಭ್ಯರ್ಥಿ ಹಾಕಲಾರ್ದಷ್ಟು ಬಿಜೆಪಿ ಗುಣಪಟ
ನೋಡಿ, ಮಂಡ್ಯದಲ್ಲಿ ಬಿಜೆಪಿ ಆಗಿತ್ತು ಅಂತ ನಿಮ್ಮೆಲ್ಲರ ಅಭಿಪ್ರಾಯದ ಜನರು, ಹೌದಾ?
ಯಾಕೆ ಹಾಕಿಲ್ಲ?
ಮಂಡ್ಯದಲ್ಲಿ ಹಾಕಿಲ್ಲ ನಾವು. ಕಾರಣ ಏನು ಅಂದ್ರೆ ಅಲ್ಲಿ ಗೆಲ್ಲಬೇಕು, ಅವ್ರು ಗೆದ್ದ ಮೇಲೆ ನಮ್ಮ ಪಕ್ಷದ ಅಭ್ಯರ್ಥಿ ಆಗ್ತಾರ ಅಂತಕ್ಕಂಥ ವಿಶ್ವಾಸ.
ಯಾರು? ಸುಮಲತಾ ಅವರು.
ಅಲ್ಲಿ ಹಿಂದೆ ನಾವು ಬಹಳ ಸಲ ಅಲ್ಲಿ ಮಂಡ್ಯದಲ್ಲಿ ಅಭ್ಯರ್ಥಿಗಳನ್ನು ಹಾಕಿ ಅನುಭವಿಸಿಕೊಂಡು ಸುಟ್ಕೊಂಡಿಲ್ಲೇನ್ರಿ? ರಗಡ ಸಲ ಕೈ ಸುಟ್ಕೊಂಡಿದ್ದೆವು, ಮತ್ತೆ ಕ್ಯಾಂಡಿಡೇಟ್ ಹಾಕಿ ಕೈ ಸುಟ್ಕೊಳ್ಳೋದು ಏನಲ್ಲಪ್ಪ, ಯಾರೊಬ್ಬರು ತಯಾರಾದಾರ ನಿಂದಿರ್ಲಕ್ಕ ಅವರಿಗೆ ಹೋಗಿ ಸಪೋರ್ಟ್ ಮಾಡೋಣ ಸಪೋರ್ಟ್ ಮಾಡಿದೆವು. ಇದು ನಿಮ್ಮ ಗಮನದಲ್ಲಿ. ಯಾವತ್ತೂ ಕೂಡ ಕಾಂಗ್ರೆಸ್ನವರು JDU JDS ಹಾಕೋದಿಲ್ಲ, JDU JDSನವರು ಕಾಂಗ್ರೆಸ್ ಹಾಕೋದಿಲ್ಲ. ಇದು ಒಳಗುಟ್ಟ. ಇದು ಯಾಕಂತಂದ್ರೆ ನೀವೆಲ್ಲ ಹೇಳ್ತೀರಿ, ಎಲ್ಲರೂ ಜನ ಹೇಳ್ತಾರ, ಅದು ಆಗ್ತದೆ ಇದು ಆಗ್ತದೆ, ಗೋಳ್ಗುಂಟ ಬೀಳ್ತದ, ಉಪ್ಲಿ ಬರ್ತದ, ಮೈ ಮೇಲೆ ಬೀಳ್ತದ, ಕಡೆಗೆ ಅದನ್ನೂ ಇಲ್ಲ ಅಂತಂದ್ರೆ ಮುಗುಲ್ ಮೈ ಮೇಲೆ ಮುರಿದು ಬೀಳುತ್ತಂತ ನೀವು ಹೇಳ್ತೀರಿ. ನಾನಂತೂ ಅದು ನಂಬೋದಿಲ್ಲ. ಆದ್ರೆ ಜನ ಆ ರೀತಿ ಇಲ್ಲ, ಜನರ ಅಭಿಪ್ರಾಯನೇ ಬೇರೆ ಇರ್ತದ, ನಮ್ಮ ಅಭಿಪ್ರಾಯನೇ ಬೇರೆ ಇರ್ತದ. ಯಾವತ್ತೂ ಕೂಡ ಜನತಾದಳದವರು ಕಾಂಗ್ರೆಸ್ ವೋಟ್ ಹಾಕೋದಿಲ್ಲ, ಕಾಂಗ್ರೆಸ್ನವರು ಜನತಾದಳ ವೋಟ್ ಹಾಕೋದು, ಇದು ಮಾತ್ರ ಸತ್ಯ.
ಪಕ್ಷದ ಆಂತರಿಕ ಹೊಂದಾಣಿಕೆ ಏನಾದರೂ ಪೆಟ್ಟು ಬೀಳುತ್ತಾ ಸರ್ ಈ ಸಲ?
ಯಾವ ನೋಡಿ, ಯಾವ ಆಂತರಿಕ ಒಂದು ಆಂತರಿಕ ಯಾವ ಕೆಟ್ಟಿಲ್ಲ ರೀ ನಮ್ಮಲ್ಲಿ. ನಾವೆಲ್ಲರೂ ಒಂದೇ ಇದ್ದಿದ್ದೇವು, ನೀವ್ ಯಾಕೆ ಹೇಳಕತ್ತೀರ ನಂಗೆ ಅರ್ಥ ಆಗಲ್ಲ.
ಅಲ್ಲ ಸರ್, ನೀವೇನೋ ಒಂದೇ ಅಂತ ಹೇಳ್ತೀರಿ, ನಿಮ್ಮಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷರ ಮುಂದೆ ಕುರ್ಚಿಗಳು ತೂರಾಡ್ತವೆ, ಬಡದಾಟಗಳಾಗ್ತವೆ.
ನಾವೆಲ್ಲರೂ ಒಂದೇ ಇದ್ದಿದ್ದೇವ್ರಿ.
ಇದು ಎಂತ ಹೊಂದಾಣಿಕೆ, ಇದು ಎಂತ ಒಗ್ಗಟ್ಟು ಕಟ್ಟಾಗಲಿ?
ನೋಡಿ, ಅಲ್ಲ, ಅದು ಒಂದು ನಿಮಿಷ ಆಯ್ತು. ಪಕ್ಷದ ಟಿಕೆಟ್ ಬೇಕು ಅಂತ ಹೇಳಿ ಕೇಳೋದು ಎಲ್ಲರಿಗೂ ಅದು ಮೂಲಭೂತ ಹಕ್ಕದು ಪಕ್ಷದ ಕಾರ್ಯ.
ಬಂದು ಕೇಳಿರ್ಬೇಕು, ನಾನು ಪಕ್ಷದ ಅಭ್ಯರ್ಥಿ ಆಗ್ತೀನಿ, ನನಗೂ ಪಕ್ಷ ಟಿಕೆಟ್ ಕೊಡ್ರಿ ಅಂತ ಒತ್ತಾಯ ಮಾಡಿರ್ಬೇಕು. ನಾನು ಬರೀ ಒಂದೇ ಪಕ್ಷದಾಗ ಆಗದ, ಬೇರೆ ಪಕ್ಷ ಅಲ್ರಿ, ಬರೀ ಬಂದು ಕೇಳ್ಯಾರ ಇಲ್ಲಿ.
ಅಲ್ಲ, ಬಹುಶಃ ಇಂಥ
ಬೇರೆ ಪಕ್ಷದೊಳಗೆ ಹೆಂಗ್ ನಡೀತದ ಗೊತ್ತದಲ್ಲ, ಆ ಕೈಯಾಗ ಹಿಡ್ಕೊಂಡು ನಿಂತಿರ್ತಾರ.
ಬಹುಶಃ ಇಂಥ ಶಿಸ್ತಿನ ಪಕ್ಷದೊಳಗೆ ಆ ತರ ಕೇಳಿದ ಉದಾಹರಣೆಗಳು ಇಲ್ಲ ಅನ್ಸುತ್ತೆ ಸರ್.
ಆ
ಇಂಥ ಶಿಸ್ತಿನ ಪಕ್ಷದೊಳಗೆ ಆ ತರ ಟಿಕೆಟ್ ಕೇಳಿದಂತ ಪ್ರಸಂಗ ಎಲ್ಲಿ
ನೋಡ್ರಿ, ಈ ದೇಶದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಶಿಸ್ತಿಗಂತೂ ದೇಶದಲ್ಲೇ ಹೆಸರಾಗದ. ಈಗೂ ಕೂಡ ದೇಶದಲ್ಲಿ ಹೆಸರದ, ಇಲ್ಲಿನೂ ಕೂಡ ಬಿಜಾಪುರ ನಗರದಲ್ಲಿ, ಬಿಜಾಪುರ ಊರಲ್ಲಿ ಶಿಸ್ತಿಗೋಸ್ಕರ ಈಗೂ ಕೂಡ ಅದು ಹೆಸರುವಾಸಿ ಆಗದ. ಅಶಿಸ್ತ ಘಟನೆಗಳು ಏನು ನಡೆದಿಲ್ಲ, ಇಲ್ಲಿ ನಡೆಯೋದು
ಅಲ್ಲ ಸರ್, ಪರಿವರ್ತನೆ ವಿಧಾನಸಭಾ ಚುನಾವಣೆ ಬಾಯಿಂದ ಪರಿವರ್ತನೆ ಆಗಿರೋ ಗಲಾಟೆಗಳಾದವು.
ಅಲ್ರಿ, ಅಲ್ಲ, ನಗರ ಶಾಸಕರೇ ನಿಮ್ ಜೊತೆ ಇಲ್ಲಲ್ಲ, ನಗರ ಶಾಸಕರೇ ನಿಮ್ ಜೊತೆ ಇಲ್ಲ, ಶಿಸ್ತು ಹಾಕಿ.
ನಿಮ್ಮ ಶಕ್ತಿ ಸಮಾವೇಶದಲ್ಲಿ ಗಲಾಟೆ.
ಅಲ್ಲ. ನಿಮ್ಗ್ಯಾರು ಹೇಳೋದು ನನ್ನ ಜೊತೆ ಇಲ್ಲ?
ಅಲ್ಲ, ಮತ್ತೆ ಅವ್ರು ಬಂದಿಲ್ಲ ಮೊನ್ನೆ ಯಡಿಯೂರಪ್ಪ ಬಂದ.
ನಂದೇ ಇಲ್ಲ ಅಂದ್ರೆ ಅವ್ರ ಮನೆಗಿನ ಕೆಲಸದ ನೀವು ಹೆಂಗ್ ಬರ್ತೀರಿ?
ಅಲ್ರಿ, ಯಡಿಯೂರಪ್ಪ ಬಂದಾಗ ಬಂದಿಲ್ಲ.
ನಿಮ್ಮ ಮನೆ ಕೆಲಸ ಇದ್ರೆ ಬರ್ತೀರಿ, ನೀವು ಬರ್ತೀರಿ.
ಯಾವ ಇಶ್ಯೂ ಇಟ್ಕೊಂಡು ಹೋಗ್ತಾರೆ ಸರ್ ಚುನಾವಣೆಗೆ ಹೋಗ್ಬೇಕಾದ್ರೆ? ಯಾವ ಇಶ್ಯೂಸ್ ಏನಿಲ್ಲ, ಇಶ್ಯೂಸ್ ಏನಿಲ್ಲ.
ಚುನಾವಣೆಗೆ ಹೋಗ್ಬೇಕಾದ್ರೆ ಯಾವ ವಿಷಯನೂ ಇಲ್ಲ, ಇಶ್ಯೂಸ್ ಏನಿಲ್ಲ. ದೇಶದ ಅಭಿವೃದ್ಧಿ, ಜಿಲ್ಲೆಯ ಅಭಿವೃದ್ಧಿ, ನರೇಂದ್ರ ಮೋದಿ ಅವರ ಮಾಡಿರ್ತಕ್ಕಂಥ ಗಂಡಸ್ತನ ಕೆಲಸ, ಇವೆಲ್ಲವನ್ನ ಮುಂದಿಟ್ಕೊಂಡು ನಾವು ಚುನಾವಣೆಗೆ ಹೋಗ್ತೇವೆ. ಅವ್ರು ಧೈರ್ಯ ಕೊಟ್ಟು, ಧೈರ್ಯ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೆ ಧೈರ್ಯ ಕೊಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇವತ್ತು 70 ವರ್ಷ 80 ವರ್ಷದ ಮುದುಕರು ಅಂಥವ್ರು ಕೂಡ ಹುರುಪರಾಗ್ಯಾರ. ಓಹೋ, ಈ ದೇಶಕ್ಕೆ ಗೌರವ ತಂದಿರತಕ್ಕಂಥ ವ್ಯಕ್ತಿ ನರೇಂದ್ರ ಮೋದಿ ಅವರು, ಈ ದೇಶಕ್ಕೆ ರಕ್ಷಣೆ ಕೊಡ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು. ಅಂತವ್ರು ವೋಟ್ ಹಾಕ್ಲೇಬೇಕು ಅನ್ನತಕ್ಕಂಥ ನಿರ್ಣಯ ಈ ದೇಶದಲ್ಲಿ ಎಲ್ಲಾ ಪಕ್ಷದವ್ರು ಮಾಡ್ಯಾರ. ನಾನು ಒಂದ್ ಇವತ್ತ ಹೇಳ್ತೀನಿ, ಇವತ್ತು
ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಇದೇ ಮುಂಬರುವ ಏಪ್ರಿಲ್ 2ರಂದು ನಾಮಪತ್ರ ಸಲ್ಲಿಸುತ್ತೇನೆ ಎಂದು ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿದರು. ನಾಲ್ಕನೆಯ ಬಾರಿ ಸಂಸದನಾಗಲು ಪಕ್ಷ ನನಗೆ ಅವಕಾಶ ನೀಡಿ ಟಿಕೆಟ್ ನೀಡಿದೆ. ಇದಕ್ಕೆ ಬಿಜೆಪಿ ಪಕ್ಷ ಹಾಗೂ ಪ್ರಧಾನಿ ಮೋದಿ ಅವರೇ ಕಾರಣರಾಗಿದ್ದಾರೆ ಎಂದು ಹೇಳಿದರು. ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಇದೇ ಮುಂಬರುವ ಏಪ್ರಿಲ್ 2ರಂದು ನಾಮಪತ್ರ ಸಲ್ಲಿಸುತ್ತೇನೆ ಎಂದು ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿದರು. ಚಿಕ್ಕೋಡಿ ಕ್ಷೇತ್ರದಿಂದ ಒಂದು ಬಾರಿ, ವಿಜಯಪುರದಿಂದ ಎರಡು ಬಾರಿ ಸಂಸದನಾಗಿದ್ದೇನೆ. ನಾಲ್ಕನೇ ಬಾರಿ ಸಂಸದನಾಗಲು ಪಕ್ಷ ನನಗೆ ಅವಕಾಶ ನೀಡಿ ಟಿಕೆಟ್ ನೀಡಿದೆ. ಇದಕ್ಕೆ ಬಿಜೆಪಿ ಪಕ್ಷ ಹಾಗೂ ಪ್ರಧಾನಿ ಮೋದಿ ಅವರೇ ಕಾರಣರಾಗಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಹಾಗೂ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಕಾರ್ಯ ನಡೆದಿದೆ. 5,000 ಕೋಟಿ ಹಣವನ್ನು ಕೇಂದ್ರ ಸರ್ಕಾರ ಜಿಲ್ಲೆಯ ಅಭಿವೃದ್ಧಿ ಕಾರ್ಯಕ್ಕಾಗಿ ನೀಡಿದೆ. ಜೊತೆಗೆ ಹಲವಾರು ಅಭಿವೃದ್ಧಿ ಕಾರ್ಯ ಮಾಡಿದ್ದೇನೆ. ಮೋದಿಯವರ ಅಧಿಕಾರದ ಅವಧಿಯಲ್ಲಿ ಹೆಚ್ಚು ಹಣ ಜಿಲ್ಲೆಗೆ ನೀಡಿದ್ದಾರೆ. ಹಿಂದಿನ ಸರ್ಕಾರಗಳು ಇಷ್ಟು ಹಣ ನೀಡಿಲ್ಲ ಎಂದು ತಮ್ಮ ಅಭಿವೃದ್ಧಿ ಕಾರ್ಯಗಳನ್ನು ಸಮರ್ಥಿಸಿಕೊಂಡರು.
ಪ್ರತಿಸ್ಪರ್ಧೆ ನೋಡ್ರಿ, ಈಗ ಎರಡು ಪಕ್ಷಗಳು ಕೂಡ್ಕೊಂಡು ಒಬ್ಬ ಅಭ್ಯರ್ಥಿಯನ್ನು ಮಾಡ್ಯಾರಪ್ಪ. ಅವರು ಈಗ ಕಾಂಗ್ರೆಸ್ ಮಾಡ್ತಾರೋ JDS ಮಾಡ್ತಾರೋ ಗೊತ್ತಿರಲಿಲ್ಲ. ಈಗ ನಿನ್ನೆ JDS ಮಾಡಿದ್ದೇವೆ ಅಂತ ಹೇಳ್ಯಾರ. JDS ಪಕ್ಷದವರೇ ಕಾಂಗ್ರೆಸ್ ಮತ್ತು JDS ಕೂಡ್ಕೊಂಡು ಪ್ರತಿಪಕ್ಷ, ಅವು ಎರಡು ಕೂಡಿ ಪ್ರತಿಪಕ್ಷ ನಮ್ಗ. ನಾವು ಒಂದೊಂದು ಅಂತ ಹೇಳಕ್ ಆಗೋದಿಲ್ಲ.
ನಮಗೆ ಯಾವ ರೀತಿ ಅನಿಸ್ತದ ಅಲ್ಲ ನೋಡ್ರಿ, ನಮ್ಗೆ ಯಾವ ರೀತಿ ಅನಿಸ್ತದ ಅನ್ನೋದು ಆ ದೇವ್ರಿಗೆ ಗೊತ್ತದ ಏನ್ರಿ? ನಮ್ಗೆ ಯಾವ ರೀತಿ ಅನಿಸ್ತದ ದೇವ್ರಿಗೆ ಗೊತ್ತದ. ಈಗ JDS ಪಕ್ಷದ ಅಭ್ಯರ್ಥಿ ಮಾಡ್ಯಾರ, ಗೆಲ್ಲಿಸ್ಲಕ ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರಯಾಸ ಮಾಡ್ತಾರ. ನಾವು ಒಬ್ಬನೇ ಮಾಡಿದ್ರೆ ಏನಾಗದು? ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ್ಕೊಂಡು ಗೆಲ್ಲಿಸ್ಲಕ ಪ್ರಯತ್ನ ಮಾಡ್ತಾರ. ಅದೆಲ್ಲಕ್ಕಿಂತಲೂ ಹೆಚ್ಚು ಮೋದಿಯವರ ಅಲೆ, ಮೋದಿಯವರ ಅಭಿವೃದ್ಧಿ, ರಮೇಶ್ ಜಿಗಜಿಣಗಿ ಇದರಲ್ಲಿ ಏನಿಲ್ಲ. ಆದ್ರೆ ಮೋದಿಯವರ ಅಲೆ, ಮೋದಿಯವರ ಪ್ರಗತಿ ದೇಶದಲ್ಲಿ ಮಾಡಿರುವುದರಿಂದ ನಮ್ಮ ಪಕ್ಷಕ್ಕೆ ಸುಲಭವಾಗಿ ಆಗ್ತದ ಅಂತಕ್ಕಂಥ ಅಭಿಪ್ರಾಯ ನಂದದಪ್ಪ. ನೋಡ್ರಿ, ನಾವು ಬರಬೇಕು ಅಂತ ಕೇಳ್ಕೊಂಡಿದ್ದೇವಲ್ಲ ಅಧ್ಯಕ್ಷರು, ನಾವು ಪಾರ್ಟಿಯವರು ಬಂದ್ರು ಬರ್ಬೋದು, ಬರದೇ ಇದ್ರೆ ಎಲ್ಲರೇ ಕಾಮನ್ ಎರಡೂ ಜಿಲ್ಲೆಗಳ ಮಧ್ಯ ಬಾಗಲಕೋಟೆ ಬಿಜಾಪುರ ಮಧ್ಯ ಎಲ್ಲರೇ ಮಾಡಬಹುದಪ್ಪ. ನಾವು ಕೇಳಿದೆವು ಬರಬೇಕು ಅಂತ.
ಸರ್, ಜೆಡಿಎಸ್ ಕೆಲವು ಮುಖಂಡರ ಮೇಲೆ IT ದಾಳಿ ಆಗಿದೆ. ಈ ಚುನಾವಣೆ ಹಿನ್ನೆಲೆಯಲ್ಲಿ IT ದಾಳಿ ಆಗಿದೆ ಅಂತ ಹೇಳಿ ಜೆಡಿಎಸ್ ಕೆಲವು ಮುಖಂಡರ
ಇನ್ಕಮ್ ಟ್ಯಾಕ್ಸ್ ಅದೇ ಆಗ್ಯದ ಪುಟ್ಟರಾಜ್.
ಬಿಜೆಪಿ ಅವರು
ಆಯ್ತು ನೋಡ್ರಿ, ಅದು ಅವ್ರ ಅಭಿಪ್ರಾಯ. ಬಿಜೆಪಿ ಅವ್ರು ಯಾಕೆ ಮಾಡಿಸ್ತಾರ ನೋಡಿ, ಅದೇನಿಲ್ಲ, ಅದು ಅವ್ರಿಗೆ ಕೇಳ್ರಿ ಯಾರು ಮಾಡ್ಯಾರ ಅವ್ರು.
ಚುನಾವಣೆ ಬಂದ ಕಾರಣಕ್ಕಾಗಿ. ಚುನಾವಣೆ ಭೀತಿ ಚಲುವಾಗಿದೆ ಅಂತ ರಾಜ್ಯದಲ್ಲಿ ಚುನಾವಣೆ ಭೀತಿ ಚಲುವಾಗಿದೆ.
ನೋಡ್ರಿ, ಹಂಗ ಮಾಡ್ಲಕ್ ನೋಡ್ರಿ, ನೀವು ನನಗ್ ಕೇಳಿದ್ರೆ ಏನ್ ಹೇಳಿ? ಅಲ್ಲ, ನಾವೇನ್ ನಾ ಮಾಡತ್ ಹೇಳ್ತೇವ, ಅವ್ರಿಗೆ ಹಿಂಗ್ಯಾಕ್ ಮಾಡ್ತೀರಿ? ದಯವಿಟ್ಟು ನಾನು ಯಾರು ಆರೋಪ ಮಾಡಿದವ್ರು ಹಾಳಾಗಿ ಹೋಗ್ತಾರೆ. ಬರ್ರಿ, ನನ್ನ ಮ್ಯಾಲ ಬಹಳ ಮಂದಿ ಆರೋಪ ಮಾಡ್ತಾರೆ. ಸುಮ್ಮನೆ ಆರೋಪ ಆರೋಪ, ಎದ್ರ ಆರೋಪ.
ಇಂದಿನಿಂದ ಆರಂಭವಾದ ವಿಜಯಪುರ ಲೋಕಸಭೆ ನಾಮಪತ್ರ ಸಲ್ಲಿಕೆಯ ಮೊದಲನೆಯ ದಿನವೇ ಸ್ವಾಮೀಜಿಯೊಬ್ಬರು ನಾಮಪತ್ರ ಸಲ್ಲಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬರಡೋಲ್ ಗ್ರಾಮದ ಬಾಲಾಜಿ ಆಶ್ರಮದ ಶ್ರೀ ವೆಂಕಟೇಶ್ವರ ಮಹಾಸ್ವಾಮೀಜಿ ಉರ್ಫ್ ಕಟಕ್ದೊಂಡಿಜಿ ಎಂಬುವರು ನಾಮಪತ್ರ ಸಲ್ಲಿಸಿದ್ದಾರೆ. ಇಂದಿನಿಂದ ಆರಂಭವಾದ ವಿಜಯಪುರ ಲೋಕಸಭೆ ನಾಮಪತ್ರ ಸಲ್ಲಿಕೆಯ ಮೊದಲ ದಿನವೇ ಸ್ವಾಮೀಜಿಯೊಬ್ಬರು ನಾಮಪತ್ರ ಸಲ್ಲಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬರಡೋಲ್ ಗ್ರಾಮದ ಬಾಲಾಜಿ ಆಶ್ರಮದ ಶ್ರೀ ವೆಂಕಟೇಶ್ವರ ಮಹಾಸ್ವಾಮೀಜಿ ಉರ್ಫ್ ಕಟಕದೊಂಡಿಜಿ ಎಂಬುವರು ನಾಮಪತ್ರ ಸಲ್ಲಿಸಿದ್ದಾರೆ. ಇವರು ಈ ಹಿಂದೆ ನಡೆದ ಗ್ರಾಮ ಪಂಚಾಯಿತಿ, ವಿಧಾನಸಭೆ, ವಿಧಾನ ಪರಿಷತ್ನಲ್ಲೂ ಸಹ ನಾಮಪತ್ರ ಸಲ್ಲಿಸಿ ಠೇವಣಿ ಕಳೆದುಕೊಂಡಿದ್ದಾರೆ. ಈ ಬಾರಿಯೂ ಸಹ ವೆಂಕಟೇಶ್ವರ ಸ್ವಾಮೀಜಿ ವಿಜಯಪುರ ಎಸ್ಸಿ ಮೀಸಲು ಲೋಕಸಭೆ ಹಾಗೂ ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯಲ್ಲೂ ಸಹ ನಾಮಪತ್ರ ಸಲ್ಲಿಸಿದ್ದಾರೆ. ಚಡಚಣ ಸಮೀಪದ ರೇವತ್ಗಾಂವ್ ಮಾರ್ಗವಾಗಿ ಉಮ್ರಜ್ ಹಾಗೂ ದಸ್ತೂರ್ ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ನಿರಂತರ ಜ್ಯೋತಿ ವಿದ್ಯುತ್ ಕಂಬ ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ವಿದ್ಯುತ್ ತಂತಿ ಕಟ್ಟಾಗಿ ಬಿದ್ದಿದೆ. ತಿಂಗಳು ಕಳೆದರೂ ಅಧಿಕಾರಿಗಳು ಕಂಬ ಅಳವಡಿಸಿಲ್ಲ. ಯಾವುದಾದರೂ ಅನಾಹುತಗಳು ಸಂಭವಿಸುವ ಮೊದಲು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ.
ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮತ್ತೊಂದು ವಿದ್ಯುತ್ ತಂತಿ ಕಟ್. ನಿರಂತರ ಜ್ಯೋತಿ ವಿದ್ಯುತ್ ತಂತಿ ಘರ್ಷಣೆಯಿಂದ ಮತ್ತೊಂದು ಎಲ್ಟಿ ತಂತಿ ಕಟ್ಟಾಗಿದೆ. ಮತ್ತೆ ರಸ್ತೆ ಮಧ್ಯ ವಿದ್ಯುತ್ ತಂತಿ ಕಡಿದು ಬಿದ್ದಿದೆ. ತಿಂಗಳು ಕಳೆದರೂ ಅಧಿಕಾರಿಗಳು ಕಂಬ ಅಳವಡಿಸಿಲ್ಲ. ಸಾರ್ವಜನಿಕರಿಗೆ ಮತ್ತಷ್ಟು ಆತಂಕ ಸೃಷ್ಟಿಸಿದೆ. ಕಳೆದ ವಾರದಲ್ಲಿಯೇ ವಿದ್ಯುತ್ ತಂತಿ ಘರ್ಷಣೆಯಿಂದ ರೈತನ ಕಬ್ಬಿಗೆ ಬೆಂಕಿ ತಗುಲಿತು. ಮತ್ತೆ ರೈತನ ಮೇವಿನ ಬಣವೆ ಮೇಲೆ ತಂತಿ ಬಿದ್ದಿದೆ. ಚಡಚಣ ಸಮೀಪದ ರೇವತ್ಗಾಂವ್ ಮಾರ್ಗವಾಗಿ ಉಮ್ರಜ್ ಹಾಗೂ ದಸ್ತೂರ್ ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ನಿರಂತರ ಜ್ಯೋತಿ ವಿದ್ಯುತ್ ಕಂಬ ಒಂದು ತಿಂಗಳ ಹಿಂದೆ ಮುರಿದು ಶ್ರೀಕಾಂತ್ ಹಾವಿನಾಳ್ಕರ್ ಅವರ ಕಬ್ಬಿನ ಗದ್ದೆಯಲ್ಲಿ ಬಿದ್ದಾಗ ಸ್ಥಳಕ್ಕೆ ಬಂದ ಅಧಿಕಾರಿಗಳು ತಾತ್ಕಾಲಿಕವಾಗಿ ಕಟ್ಟಿಗೆ ಕಂಬ ಅಳವಡಿಸಲಾಗಿತ್ತು. ಬುಧವಾರ ನಸುಕಿನ ಜಾವ ನಿರಂತರ ಜ್ಯೋತಿ ವಿದ್ಯುತ್ ತಂತಿ ಎಲ್ಟಿ ತಂತಿಗೆ ತಗುಲಿ ರಸ್ತೆ ಮಾರ್ಗ ಮಧ್ಯೆ ಬಿದ್ದು ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮತ್ತೆ ಗುರುವಾರದ ನಸುಕಿನ ಜಾವ ಇನ್ನೊಂದು ವಿದ್ಯುತ್ ತಂತಿ ಕಟ್ಟಾಗಿ ಕಬ್ಬಿನ ಗದ್ದೆ ಹಾಗೂ ರಸ್ತೆ ಮೇಲೆ ಬಿದ್ದರೂ ಅಧಿಕಾರಿಗಳು ಮಾತ್ರ ಎಚ್ಚೆತ್ತುಕೊಳ್ಳುತ್ತಿಲ್ಲ. ತಿಂಗಳು ಕಳೆದರೂ ಕಂಬ ಅಳವಡಿಸದ ಅಧಿಕಾರಿಗಳಿಂದ ರೈತ ರೋಷ ಉಗ್ಗಿದ್ದಂತೂ ನಿಜ. ಯಾವುದಾದರೂ ಅನಾಹುತ ಸಂಭವಿಸುವ ಮೊದಲು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ.
ಈ ಕಬ್ಬಿನ ಗದ್ದೆಗೆ ಬಿದ್ದದಲ್ಲ, ನೀರ ತುಂಬಿಸಿದವ್ರ ಹೆಂಗೆ ಉಣಿಸ್ತೀರಿ?
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಯತ್ನಾಳ್ ಅವರು ನಮ್ಮ ಪಕ್ಷದವರೇ, ಪಕ್ಷದ ಪರ ಕೆಲಸ ಮಾಡುತ್ತಾರೆ. ಬಿಜೆಪಿ ಚುನಾವಣಾ ಕಾರ್ಯಾಲಯ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿಕೆ. ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಇದೇ ಮುಂಬರುವ ಏಪ್ರಿಲ್ 2ರಂದು ನಾಮಪತ್ರ ಸಲ್ಲಿಸುತ್ತೇನೆ ಎಂದು ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿಕೆ. ವಿಜಯಪುರ ಲೋಕಸಭಾ ನಾಮಪತ್ರ ಸಲ್ಲಿಕೆಯ ಮೊದಲ ದಿನವೇ ಸ್ವಾಮೀಜಿಯೊಬ್ಬರು ನಾಮಪತ್ರ ಸಲ್ಲಿಕೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬರಡೋಲ್ ಗ್ರಾಮದ ಬಾಲಾಜಿ ಆಶ್ರಮದ ಶ್ರೀ ವೆಂಕಟೇಶ್ವರ ಮಹಾಸ್ವಾಮೀಜಿ. ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮತ್ತೊಂದು ವಿದ್ಯುತ್ ತಂತಿ ಕಟ್. ಮತ್ತೆ ರಸ್ತೆ ಮಧ್ಯ ಕಡಿದು ಬಿದ್ದ ವಿದ್ಯುತ್ ತಂತಿ. ಯಾವುದಾದರೂ ಅನಾಹುತಗಳು ಸಂಭವಿಸುವ ಮೊದಲು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಾಗಿ ರೈತರ ಆಕ್ರೋಶ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ, ನಿರಂತರ.